Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇನ್ನು ಆಗಾಗ ಕನ್ನಡ ನಟರ ಕುರಿತು ಅವರ ಸಿನಿಮಾಗಳ ಹೆಸರಲ್ಲೇ ಚಂದದ ವಿಡಿಯೋ ಮಾಡಿ ಅವರ ಯಶೋಗಾಥೆಯನ್ನ ಅವರ ಸಿನಿಮಾ ಹೆಸರಲ್ಲೇ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಗಾಗ ಒಬ್ಬೊಬ್ಬ ಸ್ಟಾರ್ಗಳ ಕುರಿತ ಇಂತಹ ವಿಡಿಯೋ ಇರುತ್ತೆ. ನಿಮ್ಮ ನೆಚ್ಚಿನ ನಟ ನಟಿಯ ಕುರಿತು ಅವರ ಸಿನಿಮಾ ಹೆಸರಲ್ಲೇ ಸ್ಕ್ರಿಪ್ಟ್ ಹೊಂದಿದ ವಿಡಿಯೋ ಬೇಕಿದ್ರೆ ಕಾಮೆಂಟ್ ಮಾಡಿ. ನಿಮ್ಮ ಹೆಸರಲ್ಲೇ ಆ ವಿಡಿಯೋವನ್ನ ನಿಮ್ಮ ನೆಚ್ಚಿನ ನಟ ನಟಿಯರಿಗೆ ಅರ್ಪಿಸ್ತೀವಿ. ಇನ್ನು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡು ಚರ್ಚೆ ಶುರುವಾಗಿದೆ. ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿರುವಂತೆ kiccha ಸುದೀಪ್ ಅವರೇ ಈ ಸೀಸನ್ ಅನ್ನ ಕೂಡ ನಡೆಸ್ಕೊಡ್ತಾರೆ. ಈ ಹೊತ್ತಲ್ಲಿ ಸಿನಿಮಾಗಳ ಮೂಲಕ ಸುದೀಪ್ ಬಗ್ಗೆ ಮಾತಾಡೋಣ ಬನ್ನಿ. ಚಂದನವನಕ್ಕೆ ಹೊಸ sparsha ನೀಡಿದ ಚಂದು, ಕನ್ನಡಿಗರ ಮನದಲ್ಲಿ ಮನೆ ಮಾಡಿರೋ manikya, ಅಭಿನಯ ಚಕ್ರವರ್ತಿ kiccha ಸುದೀಪ್. sandalwood ನ ಧಮ್ ಏನು ಅಂತ ತೋರಿಸೋ ಮೂಲಕ ಬಾಲಿವುಡ್, ಟಾಲಿವುಡ್ ಅಷ್ಟೇ ಯಾಕೆ ಹಾಲಿವುಡ್ಗೂ ಸೈ ಎನಿಸಿಕೊಂಡಿರುವ ranna ಈ vikranth Rona. ನೇರ ನುಡಿಯ ಮಾತುಗಾರ, ಜಸ್ಟ್ ಮಾತ್ ಮಾತಲ್ಲೇ ಮೋಡಿ ಮಾಡೋನಲ್ಲ, ಅಭಿಮಾನಿಗಳ ಹೃದಯದ maharaja. ಸ್ವಾತಿ ಮುತ್ತಿನ ಮಳೆಗೆರೆದು ಅಭಿಮಾನಿಗಳ ಹೃದಯವನ್ನ ಶಾಂತಿ ನಿವಾಸದಿ ನೆಲೆಸಿರುವ partha. ವಾಲಿಯಾಗಿ ದ್ವಿಪಾತ್ರದಿ ನಟಿಸಿ ಚಿತ್ರರಸಿಕರ ಮನಗೆದ್ದ ನಂದಿ. kiccha ಹುಚ್ಚನಾಗಿ ಅಭಿಮಾನದ ಹುಚ್ಚೆಬ್ಬಿಸಿದ ಬಚ್ಚನ್. ಮುಸ್ಸಂಜೆ ಮಾತಲ್ಲಿ ಆರ್ಜಿಯಾಗಿ ಅಂಬಿ ನಿಂಗ್ ವಯಸ್ಸಾಯ್ತೋ ಸಿನಿಮಾದಲ್ಲಿ ಯುವ ಅಂಬಿಯ ಪಾತ್ರ. ಹೀಗೆ ಪಾತ್ರ ಯಾವುದೇ ಇರಲಿ, ಆ ಪಾತ್ರಕ್ಕೆ ನಿರೀಕ್ಷೆಗೂ ಮೀರಿದ ನ್ಯಾಯ ಒದಗಿಸಬಲ್ಲರು ಅಭಿನಯ ಚಕ್ರವರ್ತಿ Mr Theertha. ಖದರ್ನಲ್ಲಿ veera Madakari, ಛಲದಲ್ಲಿ Kempegowda. ಹಳ್ಳಿಯಿಂದ ದಿಲ್ಲಿವರೆಗೂ ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳನ್ನ ಸಂಪಾದಿಸಿರೋ ವಿಷ್ಣುವರ್ಧನ. Hubballi ಹೈದನಾಗಿ ಘರ್ಜಿಸಿದ ಈ hebbuli ಅಂದ್ರೆ ತಿರುಪತಿ ತಿಮ್ಮಪ್ಪನಿಗೂ kashi ವಿಶ್ವನಾಥನಿಗೂ ಇಷ್ಟ. ಗೂಳಿಯಂತೆ ಮುನ್ನುಗ್ಗಿ ಬಹು ಎತ್ತರಕ್ಕೆ ಬೆಳೆದಿರೋ kotigobba. Ranga S S L ಸಿಯಾಗಿ kamannana makkalu ಸಿನಿಮಾದ ರಾಮುವಾಗಿ ನಗೆ ಕಡಲಲ್ಲಿ ತೇಲಿಸಿರೋ ಮುರಾರಿ sandalwood veera parampareಯ pailwan ಮ್ಯಾಕ್ಸ್ನಂತಹ ಮ್ಯಾಕ್ಸಿಮಮ್ ಹಿಟ್ ಚಿತ್ರಗಳ ಮೂಲಕ ರಂಜಿಸ್ತಾ ಅಭಿಮಾನಿಗಳ ಹೃದಯ ಕಬ್ಜಾ ಮಾಡಿರೋ sandalwood ಬಾದ್ಶಾ ಹನ್ನೆರಡನೇ ಸೀಸನ್ Bigg boss Kannada ನಡೆಸ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಕಡೆಯಿಂದ kiccha ಸುದೀಪ್ ಮತ್ತು ಕಲರ್ಸ್ ಕನ್ನಡದ ಇಡೀ ತಂಡಕ್ಕೆ ಆಲ್ the best.